ಎಲ್ಲರಿಗೂ ನಮಸ್ಕಾರ. Cook with Moni ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಮೋನೇಶ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ಸ್ ಮಾಡಿ. ಇದೇ ರೀತಿ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಬಿರಿಯಾನಿ ರೈಸ್ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಹೋಟೆಲಿಂದ ತರಿಸ್ಕೋತೀವಿ ನಾವು, ಬಟ್ ಇವತ್ತು ನಾನು ಮನೇಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಸಹ ಮನೇಲೇ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ನನಗೆ ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಪಾತ್ರೆ ಒಂದು ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕಿ ನಾನಿವತ್ತು 5 kg ಅಳತೆಯಲ್ಲಿ ಬಿರಿಯಾನಿ ರೈಸ್ನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಅರ್ಧ ಲೀಟ್ರಷ್ಟು ಎಣ್ಣೆನ ಸೇರಿಸಿದ್ದೀನಿ. ಇವಾಗ ನೋಡಿ, ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ನಾನಿವಾಗ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆನ ಇದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ. ಇದಾದ ನಂತರ ನಾನಿಲ್ಲಿ 5 kg ಅಳತೆಗೆ ನಾನಿಲ್ಲಿ 4 ಈರುಳ್ಳಿನ ಕಟ್ ಮಾಡಿದ್ದೀನಿ, ಸ್ಲೇಸ್ ಸ್ಲೇಸಾಗಿ ಕಟ್ ಮಾಡಿದ್ದೀನಿ. ಅದನ್ನು ಸಹ ನಾನಿವಾಗ ಇಲ್ಲಿಗೆ ಸೇರಿಸ್ತಾ ಇದ್ದೀನಿ. ಇದರ ಜೊತೆ ನಾನು 7ರಿಂದ 8 ಹಸಿಮೆಣಸಿನಕಾಯಿ ನೋಡಿ, ನಾನು ಸಂಪೂರ್ಣವಾಗಿ ಅದನ್ನು 2 ಭಾಗ ಮಾಡಿಲ್ಲ, ಬರೀ ಅದನ್ನು ಸೀಳಿದ್ದೀನಿ ಅಷ್ಟೇ. ಅಂತಂದರೆ ಅರ್ಧ ಅರ್ಧ ಭಾಗದಷ್ಟು ಕಟ್ ಮಾಡಿರೋದಷ್ಟೇ ನಾನು ಅದನ್ನು. ಸೊ ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಸ್ವಲ್ಪ ಹುರ್ಕೋಬೇಕು. ಅದರ ಬಣ್ಣ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಇದಾದ ನಂತರ ನಾನು ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆಡಿಸಿ ಇಟ್ಕೊಂಡಿದ್ದೀನಿ. ನಾವು ಬರೀ ಬಾತ್ಗೆ ಅಂತಂದರೆ ಸ್ವಲ್ಪ ಇಷ್ಟೊಂದು ಕ್ವಾಂಟಿಟಿ ಬೇಡ ಶುಂಠಿ ಬೆಳ್ಳುಳ್ಳಿ. ನಾವಿಲ್ಲಿ ಬಿರಿಯಾನಿ ರೈಸ್ ಮಾಡ್ತಾ ಇರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ನಾನಿಲ್ಲಿ ಜಾಸ್ತಿ ಹಾಕಿದ್ದೀನಿ. ನಿಮಗೆ ನೋಡೋಕ್ಕೆ ಇದೇನು ಇಷ್ಟೊಂದು ಹಾಕಿದ್ದಾರೆ ಅಂತ ಅನ್ನಿಸ್ಬೋದು, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ನನ್ನ ಹಳೆ ವಿಡಿಯೋಸಲ್ಲೂ ನಾನು ಹೇಳಿದ್ದೀನಿ, ಯಾವುದೇ ರೀತಿಯಾದ ನಾನ್ ವೆಜ್ ಮಾಡುವಾಗ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರ ಹಸಿ ವಾಸನೆ ಹೋಗೋದ್ರವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು ಅಂತ. ಯಾವುದೇ ರೀತಿಯಲ್ಲಿ ನಾವು ಹುರಿಯುವಾಗ ಹೆಚ್ಚಿನ ಉರಿ ಸಹ ಇಡಬಾರ್ದು ನಾವು, ಅಂದರೆ ಫ್ಲೇಮ್ ಜಾಸ್ತಿ ಇರಬಾರ್ದು. ಕಡಿಮೆ ಉರಿಯಲ್ಲೇ ನಾವು ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆದ ತಕ್ಷಣ ನಾನು ಅದಕ್ಕೆ 10ರಿಂದ 12 ಟೊಮೊಟೊನ ಕಟ್ ಮಾಡಿದ್ದೆ. ಆ ಕಟ್ ಮಾಡಿರೋ ಟೊಮೊಟೊನ ಇಲ್ಲಿಗೆ ಸೇರಿಸಿದ್ದೀನಿ. ಅದು ವಿಡಿಯೋ ಸ್ಕಿಪ್ ಆಗಿದೆ.
ನೀವು ಇದಕ್ಕೆ ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಇದೆಲ್ಲ ಫ್ರೈ ಆದಮೇಲೆ ಇವಾಗ ಟೊಮೊಟೊನು ಆ್ಯಡ್ ಮಾಡ್ಕೊಂಡಿರಬೇಕು. ಇವಾಗ ನಾನು ಟೊಮೊಟೊನ ಆ್ಯಡ್ ಮಾಡಿದ್ಮೇಲೆ ಮುಚ್ಚಳ ಮುಚ್ಚಿ ಬೇಯಿಸಿದ್ದೆ. ನೋಡಿ, ಈಗ ಟೊಮೊಟೊ ಎಲ್ಲ ಮೆತ್ತಗಾಗ್ತಿದೆ. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಟೊಮೊಟೊ ಹಣ್ಣು ಬೇಗ ಬೇಯುತ್ತೆ. ನಮಗೆ ಈ ರೈಸ್ ತುಂಬ ಖಾರ ಏನು ಬೇಡ. ಆಲ್ರೆಡಿ ನಾವು ಇಲ್ಲಿ ಹಸಿಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀವಿ. ಇದಕ್ಕೆ ನಾವು ಖಾರಕ್ಕೆ ಕಾಶ್ಮೀರಿ ಚಿಲ್ಲಿ ಪೌಡರ್ನ ನಾನು ಯೂಸ್ ಮಾಡಿದ್ದೀನಿ. 1 ಚಮಚ ಕಾಶ್ಮೀರಿ ಚಿಲ್ಲಿ ಪೌಡರು ಮತ್ತು 1 ಚಮಚ ಅಚ್ಚ ಖಾರದ ಪುಡಿನ ಹಾಕಿದ್ದೀನಿ. ಇವಾಗ ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸೇರಿಸಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಅರಿಶಿನ ಪುಡಿನೂ ಸಹ ಸೇರಿಸಿದ್ದೀನಿ. ನೋಡಿ, ಆಲ್ಮೋಸ್ಟ್ ಇವಾಗ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಟೊಮೊಟೊನೂ ಸಹ ಚೆನ್ನಾಗಿ ಬೆಂದಿದೆ. ಇವಾಗ ನಾನು 5 kg ಅಳತೆಗೆ ಎಷ್ಟು ನೀರು ಬೇಕೋ ಅಷ್ಟು ನೀರಿನ ಪ್ರಮಾಣವನ್ನು ನಾನು ಬಿಸಿ ಮಾಡೋಕ್ಕೆ ಅಂತ ಇಟ್ಟಿದ್ದೆ. ಏನಿಲ್ಲ, ಬೇಗ ಆಗಲಿ ಅಡುಗೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಇವಾಗ ಆ ನೀರನ್ನು ಇದಕ್ಕೆ ಸೇರಿಸಿದ್ದೀನಿ. ನೀವು ಕಲರ್ ಇಷ್ಟೊಂದು ಜಾಸ್ತಿ ಇದೆ ಅಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ, ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ಬಿರಿಯಾನಿ ರೈಸ್ ಆಗಿರೋದ್ರಿಂದ ಅಲ್ಲಿ ಕಲರ್ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಇದು ಕಾಶ್ಮೀರಿ ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ಮತ್ತು ಅಕ್ಕಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನೋಡಿ, ಮುಚ್ಚಳ ಮುಚ್ಚಿದ್ದೀನಿ. ಈಗ ನೀರು ಕುದೀತಾ ಇದೆ. ಆಲ್ರೆಡಿ ನಾನು ಅಕ್ಕಿನ ವಾಶ್ ಮಾಡಿ ಅದನ್ನು ನೆನೆಯೋಕ್ಕೆ ಹಾಕಿದ್ದೆ. 5 kg ಅಕ್ಕಿಲಿ 2 kg basmati ಅಕ್ಕಿನ ಯೂಸ್ ಮಾಡಿದ್ದೀನಿ ಮತ್ತು 3 kg normal ರೈಸ್ನ ಯೂಸ್ ಮಾಡಿದ್ದೀನಿ. ಈ ಟೈಮಲ್ಲಿ ಒಂದ್ಸರಿ ಉಪ್ಪು ನೋಡ್ಕೊಳ್ಳಿ, ನೀರು ಕರೆಕ್ಟಾಗಿದೆಯಾ ಅಂತ. ಇದರಲ್ಲಿ ಸ್ವಲ್ಪ ನೀರು ಉಪ್ಪುಪ್ಪಾಗಿ ಇದೆ ಅಂತಂದರೆ ಅಕ್ಕಿ ಹಾಕಿದ್ಮೇಲೆ ರೈಸ್ ಸರಿಯಾಗುತ್ತೆ ಅಂತ ಅರ್ಥ. ಇವಾಗಲೇ ಉಪ್ಪು ಕಡಿಮೆ ಇದೆ ಅಂದರೆ ಅನ್ನ ಖಂಡಿತ ಸಪ್ಪೆ ಆಗುತ್ತೆ. ಅದಕ್ಕೋಸ್ಕರ ಈಗ ಅಕ್ಕಿಲಿ ಯಾವಾಗಲೂ ನೀರು ನೋಡುವಾಗ ಆ ನೀರು ಸ್ವಲ್ಪ ಉಪ್ಪುಪ್ಪಾಗಿ ಇರಬೇಕು. ಆ ಥರ ಇದ್ದರೆ ರೈಸು ಉಪ್ಪು ಕರೆಕ್ಟಾಗಿ ಹಿಡಿಯುತ್ತೆ ಅಂತ ಅರ್ಥ. ಇವಾಗ ನಾನು ಅಕ್ಕಿನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಅಕ್ಕಿನ ಸೇರಿಸಿದ ಮೇಲೆ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀವು ಮುಚ್ಚಳ ಮುಚ್ಚಿ, ಮುಚ್ಚಳ ಮುಚ್ಚಿದ ಮೇಲೆ ನೋಡಿ ಇನ್ನೊಂದು ಸರಿ ನಾನು ಓಪನ್ ಮಾಡಿ ನೋಡಿದ್ದೀನಿ. ಮತ್ತು ಇವಾಗ ಅಕ್ಕಿ ಇವಾಗ ಒಂದು 30% ಅನ್ನ ಆಗಿದೆ. ಮತ್ತೆ ಲಿಡ್ ಕ್ಲೋಸ್ ಮಾಡಿದ್ದೀನಿ. ನೋಡಿ, ಇವಾಗ ನೋಡ್ತಿರ್ಬೋದು ನೀವು, ಇವಾಗ ಆಲ್ಮೋಸ್ಟ್ ಒಂದು 60% ಅಕ್ಕಿ ಅನ್ನ ಆಗಿದೆ ಅಲ್ಲಿ.
ನೀವು ಈ ಥರ ರೈಸ್ ಆಗುವಾಗ ಉರಿನ ನೋಡ್ಕೋಬೇಕು. ತುಂಬ ಹೆಚ್ಚು ಉರಿ ಇದ್ದರೆ ಅದು ಸೀದೋಗ್ಬಿಡುತ್ತೆ ಅಂತ ಕಮ್ಮಿನೂ ಮಾಡೋಕ್ಕೆ ಹೋಗಬೇಡಿ, ಅಕ್ಕಿ ಅದು ಅನ್ನ ಸರಿಯಾಗಿ ಆಗೋದಿಲ್ಲ. ಮತ್ತು ಲಿಡ್ ಕ್ಲೋಸ್ ಮಾಡಿದ್ದೀನಿ. ಇವಾಗ ನೋಡಿ, ಸೈಡ್ ಸೈಡಲ್ಲಿ ನೋಡ್ಬೋದು ನೀವು, ಪಾತ್ರೆ ಸೈಡಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನೀರಿದೆ. ಈ ಟೈಮಲ್ಲಿ ನಿಮ್ಮ ಮನೇಲಿ ಯಾವ್ದಾದ್ರು ಹಳೆ ತವಾ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ನಾನಿವಾಗ ದಮ್ಗಿಡಬೇಕು ಅಂದರೆ ನಮ್ಮ ಮನೇಲಿ ಆಲ್ರೆಡಿ ನಾವು ಒಂದು ತವಾ ಯೂಸ್ ಮಾಡ್ತೀವಿ ದಮ್ಗಿಡೋಕ್ಕೆ ಅಂತ. ಸೊ ಅದೇ ತವಾನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಅಲ್ಲೆಲ್ಲ ನೀರು ಕುದೀತಾ ಇರೋದನ್ನ ನೋಡ್ಬೋದು ಪಾತ್ರೆ ಸೈಡ್ ಸೈಡಲ್ಲಿ ನೀವು. ಸೊ ಇವಾಗ ನಾನು ಆ ತವಾ ಇಟ್ಟು ಅದ್ರ ಮೇಲೆ ಮತ್ತೆ ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ನಾನಿವಾಗ ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಆಪ್ಷನಲ್ಲು, ನಿಮಗೆ ಬೇಕಾದಲ್ಲಿ ಸೇರಿಸ್ಬೋದು. ತುಪ್ಪ ಬೇಡ ಅನ್ನೋರು ಸ್ಕಿಪ್ ಮಾಡಿ. ನೋಡಿ, ಇದ್ರ ಮೇಲೆ ನಾನೊಂದು ಬಟ್ಟೆ ಮುಚ್ಚಿ ಅದಾದಮೇಲೆ ಮುಚ್ಚಳ ಮುಚ್ಚಿ ಅದ್ರ ಮೇಲೆ ಒಂದು ತೂಕವಾಗಿರುವಂಥ ಒಂದು ಸ್ವಲ್ಪ ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕಿ ನಾನು ಇಟ್ಟಿದ್ದೀನಿ. ಇವಾಗ 15ರಿಂದ 20 ನಿಮಿಷ ದಮ್ಗಿಟ್ಟಿದ್ದೆ ನೋಡಿ. ಅದಾದಮೇಲೆ ಅನ್ನ ರೆಡಿ ಇದೆ. ಹೇಗಾಗಿದೆ ಅಂತ ನೋಡಿ, ಬಿರಿಯಾನಿ ರೈಸ್ ಪರ್ಫೆಕ್ಟಾಗಿ ಆಗಿದೆ. ಯಾವುದೇ ರೀತಿಯಾದ ನೀರು ಸಹ ಜಾಸ್ತಿನೂ ಆಗಿಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ. ಖಂಡಿತ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನಿವತ್ತು ಈ ಬಿರಿಯಾನಿ ರೈಸ್ಗೆ ಕಚಂಬರ್ ಅಂತ ಮಾಡಿದ್ದೀನಿ. ಅಂದರೆ ಯಾವುದೇ ರೀತಿಯಾದ ಸೌತೆಕಾಯಿ ಯೂಸ್ ಮಾಡದೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಬ್ಲ್ಯಾಕ್ ಸಾಲ್ಟ್ ಹಾಕಿ ನಾನು ಇದನ್ನು ಮಾಡಿದ್ದೀನಿ. ನೀವು ಸಹ ಇದನ್ನು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ಸ್ ಮಾಡಿ. ಇದೇ ರೀತಿ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ ಮನೆಯ ಹುಡುಗಿ ಮೋನಿಶಾ. ನಮಸ್ಕಾರ.